ಆಕಾಶವಾಣಿ. ಭಾಷಣ. Artificial Intelligence ಅಂದರೆ ಕೃತಕ ಬುದ್ಧಿಮತ್ತೆ ಈ ಕುರಿತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಕಲ್ಬುರ್ಗಿಯ ವಿಜಯರಾಜ ರೆಡ್ಡಿ ಅವರು ಮಾತನಾಡುತ್ತಾರೆ.
ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಎ ಐನ ಫುಲ್ ಫಾರ್ಮ್ Artificial Intelligence ಅಂದರೆ ಕೃತಕ ಬುದ್ಧಿಮತ್ತೆ. ಎ ಐ ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಉತ್ಸಾಹ ಕೂಡ ಅಷ್ಟೇ ಆಗುತ್ತೆ, ಭಯ ಕೂಡ ಅಷ್ಟೇ ಆಗುತ್ತೆ. ಏಕೆಂದರೆ ಎ ಐ ಇಂದು ಅಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ ಮತ್ತು ಪ್ರತಿದಿನ ಬೆಳೆಯುತ್ತಲೇ ಇದೆ. ಇನ್ನು ಮುಂದೆ ನಾವು ಬಳಸುವ ಎಲ್ಲ ತಂತ್ರಜ್ಞಾನಗಳಲ್ಲಿ ಎ ಐ ಪ್ರಮುಖ ಪಾತ್ರ ವಹಿಸಲಿದೆ. ನಾವು ದಿನನಿತ್ಯ ನಮಗೇ ಗೊತ್ತಿಲ್ಲದ ಹಾಗೆ ಎ ಐಯನ್ನು ಬಳಕೆ ಮಾಡುತ್ತೇವೆ. ಉದಾಹರಣೆಗೆ, ನೀವು ನಿಮ್ಮ ಮೊಬೈಲಲ್ಲಿ ಮೆಸೇಜ್ ಟೈಪ್ ಮಾಡುವಾಗ ಯಾವುದಾದರೂ ಪದವನ್ನು ತಪ್ಪಾಗಿ ಟೈಪ್ ಮಾಡಿದರೆ ನಿಮಗೆ ಸರಿಯಾದ ಪದವನ್ನು ಕೆಳಗಡೆ ಸಜೆಸ್ಟ್ ಮಾಡುತ್ತೆ. ಇದು ಒಂದು ರೀತಿಯ ಸರಳ ಎ ಐ. ಅದೇ ರೀತಿ ನಿಮ್ಮ ಜಿಮೇಲಲ್ಲಿ ನೀವು ಮೇಲ್ ಬರೆಯುವಾಗ ನೀವು ಟೈಪ್ ಮಾಡಬಹುದಾದ ಮುಂದಿನ ಸಾಲನ್ನು ಗೂಗಲ್ ಸಜೆಸ್ಟ್ ಮಾಡುತ್ತೆ. ಇದು ಕೂಡ ಎ ಐ. ಮತ್ತು ನೀವು ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪನ್ನು ಅನ್ಲಾಕ್ ಮಾಡಲು ಫಿಂಗರ್ ಪ್ರಿಂಟ್ ಅಥವಾ ಫೇಸ್ ರಿಕಗ್ನೈಸೇಷನ್ ಏನು ಬಳಕೆ ಮಾಡ್ತೀರಾ, ಇದು ಕೂಡ ಒಂದು ರೀತಿಯ ಎ ಐ. ಮತ್ತು ನೀವು ನೋಡಿರಬಹುದು, ನೀವು ಯೂಟ್ಯೂಬ್ ಅಥವಾ ಫೇಸ್ಬುಕ್ ಆ್ಯಪ್ ಓಪನ್ ಮಾಡಿದಾಗ ಆ ಆ್ಯಪ್ನಲ್ಲಿ ನಿಮಗೆ ಇಷ್ಟವಾದ ವಿಡಿಯೋಸ್ ಮತ್ತು ಕಂಟೆಂಟನ್ನೇ ಹೋಮ್ ಪೇಜಲ್ಲಿ ಡಿಸ್ಪ್ಲೇ ಮಾಡಿರುತ್ತಾರೆ. ಏಕೆಂದರೆ ನೀವು ಮುಂಚೆ ಅದೇ ರೀತಿಯ ವಿಡಿಯೋಸನ್ನು ನೋಡಿರುತ್ತೀರಾ ಅಥವಾ ಲೈಕ್ ಮಾಡಿರುತ್ತೀರಾ. ಇದು ಕೂಡ ಒಂದು ರೀತಿಯ ಎ ಐ. ಎ ಐ ಅಂದರೆ ಒಂದು ಕಂಪ್ಯೂಟರ್ ಪ್ರೋಗ್ರಾಮ್. ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೋದು ಅಂದರೆ, ಈಗ ನಾವು ಒಂದು ಕಂಪ್ಯೂಟರ್ಗೆ ಪ್ರೋಗ್ರಾಮ್ ಕೊಟ್ಟರೆ ಅದು ಎಕ್ಸಿಕ್ಯೂಟ್ ಮಾಡುತ್ತೆ. ಅದೇ ಪ್ರೋಗ್ರಾಮ್ನ ಎ ಐಗೆ ಕೊಟ್ಟರೆ ಅದು ಡೆವಲಪ್ ಮಾಡುತ್ತೆ. ಇನ್ನೂ ಸಿಂಪಲ್ ಆಗಿ ನಿಮಗೆ ಹೇಳಬೇಕು ಅಂದರೆ, ಎ ಐ ಒಂದು ಮಗು ಇದ್ದ ಹಾಗೆ. ಅದಕ್ಕೆ ನೀವು ಏನು ಟ್ರೈನಿಂಗ್ ಕೊಡುತ್ತೀರೋ ಅದೇ ಥರ ಮಗು ಡೆವಲಪ್ ಆಗುತ್ತೆ, ಯೋಚನೆ ಮಾಡುತ್ತೆ ಮತ್ತು ರೆಸ್ಪಾಂಡ್ ಮಾಡುತ್ತೆ. ಅದೇ ರೀತಿ ಎ ಐ ಒಂದು ಪ್ರೋಗ್ರಾಮ್. ಒಬ್ಬ ಡೆವಲಪರ್ ಅದಕ್ಕೆ ಏನೆಲ್ಲ ಡೇಟಾ ಕೊಡುತ್ತಾನೋ ಅದೇ ಥರ ಎ ಐ ಡೆವಲಪ್ ಆಗುತ್ತೆ, ಯೋಚನೆ ಮಾಡುತ್ತೆ ಮತ್ತು ರೆಸ್ಪಾಂಡ್ ಮಾಡುತ್ತೆ. ಎ ಐ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಮೊದಲು ಅದು ಡೇಟಾ ಅಂದರೆ ಮಾಹಿತಿ ಸಂಗ್ರಹಿಸುತ್ತದೆ. ಬಳಿಕ ಅದನ್ನು ಅನಲೈಸಿಸ್ ಮಾಡುತ್ತಾ ಕಲಿಯುತ್ತದೆ. ಯಾವ ರೀತಿ ಮಕ್ಕಳು ಹೊಸದನ್ನು ಕಲಿಯುತ್ತಾರೋ ಹಾಗೆಯೇ ಎ ಐ ಕೂಡ ಹಳೆಯ ಅನುಭವಗಳಿಂದ ಹೊಸ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಮಷೀನ್ ಲರ್ನಿಂಗ್ ಎಂಬ ತಂತ್ರಜ್ಞಾನ ಮುಖ್ಯ ಪಾತ್ರ ವಹಿಸುತ್ತದೆ. ಇಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮ್ಗಳು ಒಂದೊಂದು ವಿವರವನ್ನು ನೋಡಿ ತಾವು ಸ್ವತಃ ತಿರುಗಿ ತಿರುಗಿ ಉತ್ತಮವಾದ ಉತ್ತರಗಳತ್ತ ಸಾಗುತ್ತವೆ. ಸಹಜವಾಗಿ ಹೆಚ್ಚು ಕಲಿತ ಎ ಐ ಹೆಚ್ಚು ಬುದ್ಧಿವಂತ ಎ ಐ. ಈಗ ನಾವು ಎ ಐ ಯಾವ ಯಾವ ಕ್ಷೇತ್ರದಲ್ಲಿ ಬಳಸಲಾಗುತ್ತದೆ ಎಂದು ನೋಡೋಣ.
ಆರೋಗ್ಯ ವಲಯದಲ್ಲಿ ಎ ಐ ತುಂಬ ಸಹಾಯ ಮಾಡುತ್ತೆ. ರೋಗಿಗಳ ನೋವು ಮತ್ತು ಲಕ್ಷಣಗಳನ್ನು ಆಧರಿಸಿ ರೋಗವನ್ನು ನಿಖರವಾಗಿ ಪತ್ತೆ ಹಚ್ಚಲು ಎ ಐ ಸಹಾಯ ಮಾಡುತ್ತೆ. ಇದರಿಂದ ವೈದ್ಯರಿಗೆ ಸಾಕಷ್ಟು ಸಮಯ ಉಳಿಯುತ್ತದೆ. ಎ ಐ ಬಳಸಿ ರೋಗಿಗಳಿಗೆ ಯಾರ ಸಹಾಯವಿಲ್ಲದೆ ಮಾನಿಟರ್ ಮಾಡ್ಬೋದು. ರೋಗಿಯ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಕಾಣಿಸಿಕೊಂಡರೆ ಎ ಐ ಬೇಗನೆ ಎಚ್ಚರಿಸುತ್ತದೆ. ಎ ಐ ಚಾಲಿತ ರೋಬೋಟ್ಗಳ ಬಳಕೆ ಮಾಡಿ ಕಠಿಣವಾದ ಸರ್ಜರಿಗಳನ್ನು ವೈದ್ಯರು ಸುಲಭವಾಗಿ ಮಾಡಬಹುದು. ಇದರಿಂದ ಸರ್ಜರಿಯ ಅಕ್ಯುರೆಸಿ ಕೂಡ ಹೆಚ್ಚು ಇರುತ್ತದೆ. ಮೆಡಿಕಲ್ ರಿಸರ್ಚಲ್ಲಿ ಎ ಐ ಬಳಸಿ ಹೊಸ ಔಷಧಗಳನ್ನು ಮತ್ತು ಹೊಸ ಚಿಕಿತ್ಸೆಗಳನ್ನು ಕಂಡುಹಿಡಿಯಬಹುದು. ಆಟೋಮೊಬೈಲ್ ವಲಯದಲ್ಲಿ ಕೂಡ ಎ ಐನ ಬಳಕೆ ತುಂಬ ಇದೆ. ಎ ಐ ಚಾಲಿತ ಕಾರುಗಳು ರಸ್ತೆಯಲ್ಲಿ ಚಾಲಕನಿಲ್ಲದೆ ಸುರಕ್ಷಿತವಾಗಿ ಓಡಾಡಬಹುದು ಹಾಗೂ A I assisted smart braking ಸಿಸ್ಟಮಿಂದ ಅಪಘಾತಗಳನ್ನು ತಪ್ಪಿಸಬಹುದು. ಆಟೋಮೊಬೈಲ್ ಫ್ಯಾಕ್ಟರಿಗಳಲ್ಲಿ ಎ ಐ ಚಾಲಿತ ರೋಬೋಟ್ಗಳ ಮೂಲಕ ಅಪಾಯಕಾರಿ ಕೆಲಸವನ್ನು ಮನುಷ್ಯರಿಲ್ಲದೆ ಮಾಡಬಹುದು. ಎ ಐ ಮೂಲಕ ಮುಂದೆ ಬರುವ ರಸ್ತೆಯ ಸ್ಥಿತಿ ಮತ್ತು ಟ್ರಾಫಿಕ್ ಅಪ್ಡೇಟನ್ನು ಚಾಲಕರಿಗೆ ಕೊಡಬಹುದು. ಇದರಿಂದ ಕಾರ್ ಚಾಲಕನಿಗೆ ತುಂಬ ಸಹಾಯವಾಗುತ್ತೆ. ಯಾವುದೇ ಒಂದು ಟ್ರಾಫಿಕ್ ಸಿಗ್ನಲ್ನಲ್ಲಿ ಎ ಐಯನ್ನು ಬಳಕೆ ಮಾಡಿ ಆಂಬುಲೆನ್ಸ್ ಮತ್ತು ಫೈರ್ ಇಂಜನ್ ಯಾವ ಕಡೆಯಿಂದ ಬರುತ್ತಿದೆಯೋ ಆ ಕಡೆಯ ಸಿಗ್ನಲ್ ಅನ್ನು ಗ್ರೀನ್ ಮಾಡಿ ಟ್ರಾಫಿಕನ್ನು ಎಮರ್ಜೆನ್ಸಿ ವೆಹಿಕಲ್ಸ್ಗೋಸ್ಕರ ಕ್ಲಿಯರ್ ಮಾಡ್ಬೋದು. ಫೈನಾನ್ಸ್ ಮತ್ತು ಬ್ಯಾಂಕಿಂಗ್ ವಲಯಕ್ಕೂ ಬೇಕು ಎ ಐ. ಬ್ಯಾಂಕುಗಳು ಎ ಐ ಬಳಸಿಕೊಂಡು ಗ್ರಾಹಕರ ಅಕೌಂಟ್ನಲ್ಲಿ ಫ್ರಾಡ್ ಟ್ರಾನ್ಸಾಕ್ಷನ್ಗಳನ್ನು ತಕ್ಷಣ ಪತ್ತೆ ಹಚ್ಚಬಹುದು ಮತ್ತು ಆ ಥರದ ಟ್ರಾನ್ಸಾಕ್ಷನ್ಸ್ಗಳನ್ನು ಬ್ಲಾಕ್ ಮಾಡಬಹುದು. ಬ್ಯಾಂಕುಗಳು ಚಾಟ್ಬಾಟ್ಗಳನ್ನು ಬಳಸಿ ಗ್ರಾಹಕರ ಪ್ರಶ್ನೆಗಳಿಗೆ ಯಾವಾಗ ಬೇಕಾದರೂ ಉತ್ತರಿಸಬಹುದು. ಎ ಐ ಬಳಸಿ ಗ್ರಾಹಕರ ಕ್ರೆಡಿಟ್ ಸ್ಕೋರ್ ಮತ್ತು ಫೈನಾನ್ಷಿಯಲ್ ಹಿಸ್ಟ್ರಿಯನ್ನು ಕೆಲವೇ ಸೆಕೆಂಡುಗಳಲ್ಲಿ ಪಡೆಯಬಹುದು ಮತ್ತು ಸಾಲವನ್ನು ಮಂಜೂರು ಮಾಡುವ ಅಥವಾ ನಿರಾಕರಿಸುವ ಪ್ರಕ್ರಿಯೆಯನ್ನು ವೇಗಗೊಳಿಸಬಹುದು. ಎ ಐ ಬಳಸಿ ಷೇರು ಮಾರುಕಟ್ಟೆಯ ಡಾಟಾವನ್ನು ಅನಲೈಸ್ ಮಾಡಿ ಹೂಡಿಕೆದಾರರಿಗೆ ಟ್ರೆಂಡ್ಗಳನ್ನು ತೋರಿಸಬಹುದು. ಶಿಕ್ಷಣ ವಲಯದಲ್ಲಿ ಕೂಡ ಎ ಐನ ಬಳಕೆ ಪ್ರಾರಂಭವಾಗಿದೆ. ಎ ಐ ಬಳಸಿ ವಿದ್ಯಾರ್ಥಿಗಳ ಕಲಿಕೆಯ ಶೈಲಿಯನ್ನು ಅರ್ಥ ಮಾಡಿಕೊಂಡು ಪಾಠಗಳನ್ನು ಅಡ್ಜಸ್ಟ್ ಮಾಡಬಹುದು. ಪ್ರತಿಯೊಬ್ಬರ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಕಲಿಕೆಯ ಸಪೋರ್ಟ್ ಕೊಡಬಹುದು. ವಿದ್ಯಾರ್ಥಿಗಳು ಓದುವಾಗ ಯಾವುದೇ ಸಮಯದಲ್ಲಿ ಪ್ರಶ್ನೆ ಕೇಳಿ ತಕ್ಷಣ ಆನ್ಸರ್ ಪಡೆಯಲು ಎ ಐ ಚಾಟ್ಬಾಟ್ಗಳನ್ನು ಬಳಸಬಹುದು. ಎ ಐ ಸ್ಕ್ಯಾನ್ ಮೂಲಕ ಪರೀಕ್ಷಾ ಪತ್ರಿಕೆ ಮೌಲ್ಯಮಾಪನಗಳನ್ನು ವೇಗವಾಗಿ ಮತ್ತು ನಿಖರವಾಗಿ ಮಾಡಬಹುದು. ಬೇರೆ ಬೇರೆ ಭಾಷೆಗಳ ವಿದ್ಯಾರ್ಥಿಗಳಿಗೆ ಪಾಠಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಎ ಐ ಟ್ರಾನ್ಸ್ಲೇಷನ್ ಸಹಾಯ ಮಾಡುತ್ತೆ. ಎ ಐ ಮತ್ತು we are ತಂತ್ರಜ್ಞಾನವನ್ನು ಬಳಸಿ ಕಲಿಕೆಯನ್ನು ಹೆಚ್ಚು ಆಸಕ್ತಿದಾಯಕ ಮತ್ತು ಪ್ರಾಕ್ಟಿಕಲ್ ಆಗಿ ಮಾಡಬಹುದು. ಭದ್ರತಾ ವಲಯದಲ್ಲಂತೂ ಎ ಐ ತುಂಬಾ ಸಹಾಯ ಮಾಡುತ್ತೆ.
A I C C T V ಕ್ಯಾಮೆರಾಗಳನ್ನು ಬಳಸಿ ನಿರಂತರ ಮಾನಿಟರ್ ಮಾಡಿ ಭದ್ರತಾ ಸಿಬ್ಬಂದಿಗಳಿಗೆ ಅಥವಾ ಆಪರೇಟರ್ಸ್ಗಳಿಗೆ ತುರ್ತು ಸಂದರ್ಭದಲ್ಲಿ ಎಚ್ಚರಿಸಬಹುದು. ಎ ಐ ಬಳಸಿ ಸೈಬರ್ ಅಟ್ಯಾಕ್ಸ್ ಅಥವಾ ವೈರಸ್ಗಳನ್ನು ತಕ್ಷಣ ಪತ್ತೆ ಹಚ್ಚಿ ಡೇಟಾವನ್ನು ರಕ್ಷಿಸಲು ಹೆಚ್ಚಿನ ರಕ್ಷಣೆ ಕೊಡಬಹುದು. A I access control systems ಬಳಸಿ ಭದ್ರತಾ ಜಾಗಗಳಿಗೆ ಅಕ್ರಮ ಪ್ರವೇಶವನ್ನು ತಡೆಯಲು ಭದ್ರತಾ ಸಿಬ್ಬಂದಿಗಳಿಗೆ ಸಹಾಯ ಮಾಡುವುದು. ವಿಮಾನ ನಿಲ್ದಾಣದಲ್ಲಿ ಎ ಐ ಬಳಸಿ ಸ್ವಯಂಚಾಲಿತವಾಗಿ ಲಗೇಜ್ ಪರಿಶೀಲನೆ ಮಾಡಬಹುದು ಮತ್ತು ಶಂಕಿತ ವಸ್ತುಗಳನ್ನು ಬೇಗ ಗುರುತಿಸಬಹುದು. ಟ್ರಾಫಿಕ್ ನಿಯಂತ್ರಣ ಮತ್ತು ಅಪಘಾತ ತಡೆಯಲು ಎ ಐ ಕ್ಯಾಮೆರಾಗಳ ಸಹಾಯದಿಂದ ವಾಹನಗಳ ಚಾಲನೆ ಮತ್ತು ನಿಯಮ ಉಲ್ಲಂಘನೆಗಳನ್ನು ತಕ್ಷಣ ಹಿಡಿಯಬಹುದು. ಇನ್ನು ಮುಂದೆ ರೈತರಿಗೆ ಕೂಡ ಕೃಷಿಯಲ್ಲಿ ಎ ಐ ಸಹಾಯ ಮಾಡುತ್ತೆ. ಬೆಳೆಗಳಿಗೆ ಬರುವ ರೋಗಗಳನ್ನು ಎ ಐ ತಕ್ಷಣ ಗುರುತಿಸುತ್ತೆ. ಫೋಟೋ ಅಥವಾ ಡೇಟಾ ಆಧರಿಸಿ ಸಮಸ್ಯೆಯನ್ನು ಪತ್ತೆ ಹಚ್ಚಿ ಪರಿಹಾರ ಮಾರ್ಗಗಳನ್ನು ಸೂಚಿಸುತ್ತದೆ. ಎ ಐ ಬಳಸಿ ಕೀಟಗಳನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡಿ ಕೃಷಿಕರಿಗೆ ಆಧುನಿಕವಾಗಿ ಕೀಟಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಎ ಐನ ಸಹಾಯದಿಂದ ನೀರಿನ ಬಳಕೆಯನ್ನು ಆಟೋಮೇಷನ್ ಮೂಲಕ ಸರಿಯಾದ ಪ್ರಮಾಣದಲ್ಲಿ ನಿಯಂತ್ರಿಸಬಹುದು. ಇದರಿಂದ ಬೆಳೆ ಉತ್ತಮವಾಗಿ ಬರುತ್ತದೆ. ಎ ಐ ಚಾಲಿತ ಡ್ರೋನ್ಗಳು ಮತ್ತು ರೋಬೋಟ್ಗಳು ಹತ್ತಿ, ಗೋಧಿ ಅಥವಾ ಇತರ ಬೆಳೆಗಳ ಮೇಲೆ ಹಾರಾಟ ಮಾಡಿ ಬೆಳೆಯ ಸ್ಥಿತಿಯನ್ನು ವೀಕ್ಷಿಸುತ್ತವೆ ಮತ್ತು ಪ್ರಮಾಣಿತವಾಗಿ ಔಷಧವನ್ನು ಎರೆಯುತ್ತವೆ. ರೈತರ ಬೆಳೆಗಳಿಗೆ ಎಲ್ಲಿ ಹೆಚ್ಚು ಬೆಲೆ ಸಿಗುತ್ತೆ, ಯಾವಾಗ ಮಾರಾಟ ಮಾಡಬೇಕು ಎಂಬುದನ್ನು ಎ ಐ ಆಧಾರಿತ ಅಪ್ಲಿಕೇಶನ್ಗಳು ತಿಳಿಸುತ್ತವೆ. ಕಸ್ಟಮರ್ ಕೇರ್ ವಲಯ ಈಗ ಎ ಐ ಕೈಯಲ್ಲಿ. ಎ ಐ ಆಧಾರಿತ ಚಾಟ್ಬಾಟ್ಗಳು ಗ್ರಾಹಕರ ಪ್ರಶ್ನೆಗಳಿಗೆ ತಕ್ಷಣ ಉತ್ತರ ನೀಡುತ್ತವೆ. ಇದರಿಂದ ಕಂಪನಿಗಳು ಕಡಿಮೆ ವೆಚ್ಚದಲ್ಲಿ ಉತ್ತಮ ಸೇವೆಗಳನ್ನು ನೀಡಬಹುದು. ಗ್ರಾಹಕರಿಂದ ಆಗುವ ವಿಚಾರಣೆಗೆ ಇಮೇಲ್, ಫೋನ್ ಅಥವಾ ವೆಬ್ಸೈಟ್ ಮೂಲಕ ಉತ್ತರ ನೀಡಲು ಎ ಐ ವರ್ಚುವಲ್ ಅಸಿಸ್ಟೆಂಟ್ಗಳು ಬಳಕೆಯಾಗುತ್ತವೆ. ಎ ಐ ಬಳಸಿ ಗ್ರಾಹಕರಿಗೆ ಪ್ರತಿ ತಿಂಗಳು ನಿಗದಿತ ಕರೆಗಳನ್ನು ಮಾಡಿ ಕಂಪನಿಯ ಸೇವೆಗಳನ್ನು ನವೀಕರಣಕ್ಕೆ ಜ್ಞಾಪಿಸಬಹುದು. ಎ ಐದಿಂದ ಎಷ್ಟು ಉಪಯೋಗಗಳಿವೆಯೋ ಅಷ್ಟೇ ದುರುಪಯೋಗಗಳು ಕೂಡ ಹುಟ್ಟಿಕೊಂಡಿವೆ. ಎ ಐನ ಡೀಪ್ ಫೇಕ್ ತಂತ್ರಜ್ಞಾನ ಬಳಸಿ ನಕಲಿ ವಿಡಿಯೋಗಳು ಮತ್ತು ಧ್ವನಿಗಳು ತಯಾರಿಸಿ ಯಾರನ್ನು ಬೇಕಾದರೂ ಯಾಮಾರಿಸಬಹುದು. ಎಲ್ಲ ಎ ಐ ಸಿಸ್ಟಮ್ಗಳು ಡಾಟಾ ಕಲೆಕ್ಷನ್ ಮತ್ತು ಮಾನಿಟರಿಂಗ್ ಮಾಡುತ್ತವೆ. ಇದರಿಂದ ನಿಮ್ಮ ಪ್ರೈವಸಿ ಲೀಕ್ ಆಗೋ ಸಾಧ್ಯತೆ ತುಂಬ ಇದೆ. ಎ ಐ ಸಿಸ್ಟಮ್ನ ಹ್ಯಾಕ್ ಮಾಡಲು ಹ್ಯಾಕರ್ಸ್ ಪ್ರತಿದಿನ ಪ್ರಯತ್ನ ಮಾಡುತ್ತಾರೆ. ಏಕೆಂದರೆ ಅದರಲ್ಲಿ ದೊಡ್ಡ ಪ್ರಮಾಣದ ಡೇಟಾ ಲೀಕ್ ಮಾಡಬಹುದು ಮತ್ತು ಅನಿಷ್ಟ ಪರಿಣಾಮಗಳನ್ನು ಬೀರಬಹುದು. ನಾವು ಎ ಐ ಮೇಲೆ ಹೆಚ್ಚು ಡಿಪೆಂಡ್ ಆದರೆ ನಮ್ಮ ಯೋಚಿಸುವ ಸಾಮರ್ಥ್ಯ ಕಡಿಮೆ ಆಗಬಹುದು ಹಾಗೂ ಇದು ನಮ್ಮ ಮುಂದಿನ ಜನರೇಷನ್ ಮಕ್ಕಳ ಮೇಲೆ ಪರಿಣಾಮ ಬೀರಬಹುದು. ಎ ಐ ಎಲ್ಲ ವಿಷಯದಲ್ಲೂ ಕೆಲಸ ಮಾಡಲ್ಲ, ಅದಕ್ಕೂ ಕೂಡ ಸ್ವಲ್ಪ ಮಿತಿಗಳಿವೆ.
ಎ ಐ ಕೆಲವೊಮ್ಮೆ ಹ್ಯೂಮನ್ ಫೀಲಿಂಗ್ಸ್ ಅಥವಾ ಮಾರಲ್ ವ್ಯಾಲ್ಯೂಸ್ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹೀಗಾಗಿ ಎ ಐನ ಕೆಲ ನಿರ್ಧಾರಗಳು ತಪ್ಪಾಗಬಹುದು ಮತ್ತು ಯಾವುದು ಸರಿ, ಯಾವುದು ತಪ್ಪು ಅನ್ನುವ ತೀರ್ಮಾನಗಳನ್ನು ಎ ಐ ಸ್ವತಃ ಮಾಡಲಾಗದು. ನೀತಿ ಮತ್ತು ಮೌಲ್ಯಗಳ ಅರಿವು ಮಾನವನ ಬದ್ಧತೆಯಿಂದ ಮಾತ್ರ ಬರಬಲ್ಲದು. ಎ ಐ ತರಬೇತಿಯು ಮಾನವ ರಚಿಸಿದ ಡೇಟಾದ ಆಧಾರದ ಮೇಲೆ ನಡೆಯುತ್ತದೆ. ಆದ್ದರಿಂದ ಡೇಟಾ ಪಕ್ಷಪಾತಿತವಾಗಿದ್ದರೆ ಎ ಐ ತೀರ್ಮಾನಗಳು ತಪ್ಪಾಗಬಹುದು. ಎ ಐ ಸಿಸ್ಟಮ್ಗಳು ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತವೆ ಎಂಬುದರ ಮೇಲೆ ಸದಾ ಮಾನವನ ನಿಯಂತ್ರಣ ಇರದೆ ಹೋದರೆ ಅದು ಅಪಾಯಕಾರಿ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುತ್ತದೆ. ಈಗ ಎ ಐದಿಂದ ಜಗತ್ತಿನಲ್ಲಿ ಏನೆಲ್ಲ ಕಷ್ಟ ಕಾಣಿಸಿಕೊಂಡಿವೆ ಎಂದು ನೋಡೋಣ. ಎ ಐದಿಂದ ತುಂಬ ಉದ್ಯೋಗಗಳು ನಷ್ಟ ಆಗುತ್ತಿವೆ. ಮ್ಯಾನ್ಯುಯಲ್ ಕೆಲಸಗಳು ಕಡಿಮೆ ಆಗುತ್ತಿವೆ. ಜನರು ಉದ್ಯೋಗ ಕಳೆದುಕೊಳ್ಳಬಹುದು. ಎ ಐ ಆಧಾರಿತ ತಂತ್ರಜ್ಞಾನಗಳು ಹೆಚ್ಚು ಉಪಯೋಗವಾಗುತ್ತಿರುವ ಕಾರಣ ನೈಜ ಮಾನವ ಸಂವಾದಗಳು ಮತ್ತು ಸಂಬಂಧಗಳು ನಿಧಾನವಾಗಿ ಕಡಿಮೆಯಾಗುತ್ತಿವೆ. ಎ ಐ ಆಧಾರಿತ ಯುದ್ಧ ಉಪಕರಣಗಳು ಎ ಐ ಕೈಯಲ್ಲಿ ಹೋದರೆ ಇದು ಭೀಕರ ಪ್ರಭಾವ ಬೀರುವ ಸಾಧ್ಯತೆ ಇದೆ. ನಿಯಂತ್ರಣ ಇಲ್ಲದೆ ತಂತ್ರಜ್ಞಾನ ತನ್ನ ಹಾದಿಯಲ್ಲಿ ಮುಂದುವರಿದರೆ ಮಾನವ ಜಾತಿಗೆ ಭವಿಷ್ಯದಲ್ಲಿ ಅಪಾಯ ಉಂಟಾಗಬಹುದು ಎಂಬ ಚಿಂತೆ ಇದ್ದೇ ಇದೆ. ಎ ಐ ಬಳಕೆಗೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡರೆ ಒಳ್ಳೆಯದು. ಸರ್ಕಾರಗಳು ಎ ಐ ಬಳಕೆಗೆ ಸ್ಪಷ್ಟ ನಿಯಮ, ಮಾರ್ಗಸೂಚಿ ರೂಪಿಸಬೇಕು. ಎ ಐನ ಮೂಲಕ ವ್ಯಕ್ತಿಗತ ಹಕ್ಕುಗಳನ್ನು ಉಲ್ಲಂಘಿಸಿದವರ ವಿರುದ್ಧ ಕಠಿಣ ಶಿಕ್ಷೆಯ ವ್ಯವಸ್ಥೆ ಇರಬೇಕು. ಕಂಪನಿಗಳು ಮತ್ತು ವಿಜ್ಞಾನಿಗಳು ಎ ಐ ಅಭಿವೃದ್ಧಿ ಮಾಡುವಾಗ ನೈತಿಕ ಮೌಲ್ಯಗಳು ಮತ್ತು ಮಾನವ ಹಿತದೃಷ್ಟಿಯನ್ನು ಪರಿಗಣಿಸಬೇಕು. ಯುದ್ಧ ಯಂತ್ರಗಳು ಅಥವಾ ಡೇಟಾ ಉಲ್ಲಂಘನೆಯಂತಹ ತೊಂದರೆಗಳನ್ನು ತಡೆಯಲು ಜಾಗತಿಕ ಮಟ್ಟದಲ್ಲಿ ಸಹಕಾರ ಅಗತ್ಯವಿದೆ. ಜನರಿಗೆ ಎ ಐ ದುರ್ಬಳಕೆಯ ಬಗ್ಗೆ ಅರಿವು ಮೂಡಿಸುವುದು ಅತ್ಯಂತ ಅಗತ್ಯ. ನಕಲಿ ಸುದ್ದಿ, ಡೀಪ್ ಫೇಕ್ಗಳನ್ನು ಗುರುತಿಸುವ ಕೌಶಲ್ಯಗಳನ್ನು ಕಲಿಸಲು ಸಾರ್ವಜನಿಕ ಶಿಕ್ಷಣ ಪ್ರಚಾರ ಪ್ರಾರಂಭಿಸಬೇಕು.
ಇದುವರೆಗೆ Artificial Intelligence ಅಂದರೆ ಕೃತಕ ಬುದ್ಧಿಮತ್ತೆ ಈ ಕುರಿತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಕಲಬುರ್ಗಿಯ ವಿಜಯರಾಜ ರೆಡ್ಡಿ ಅವರಿಂದ ಭಾಷಣ ಕೇಳಿದಿರಿ.